ghee rice ಇದಕ್ಕೆ ಯಾವುದೇ ಕೂರ್ಮ ಏನೂ ಬೇಡ, ಹಾಗೆ ತಿನ್ಬೋದು. ತರಕಾರಿ ಇಲ್ಲದಿದ್ದಾಗ, ಅಡುಗೆ ಮಾಡೋಕ್ಕೆ ಟೈಮ್ ಇಲ್ಲದಿದ್ದಾಗ ಈ ghee ರೈಸ್ ಮಾಡಿಕೊಂಡು ತಿನ್ಬೋದು. ಮಾಮೂಲಿ ghee ರೈಸ್ ಮಾಡೋ ಹಾಗೆ ಅಲ್ಲ, ಸ್ವಲ್ಪ ಸ್ಪೆಷಲ್ ghee ರೈಸ್ ಅಂತಲೇ ಹೇಳ್ಬೋದು. ಬನ್ನಿ ಈಗ ಇದರ ವೀಡಿಯೋನ ನೋಡ್ತಾ ಹೋಗೋಣ. ಇದಕ್ಕೆ ತೆಂಗಿನಕಾಯಿ ಹಾಲು ಮತ್ತು ಹಾಲು ಹಾಕದೆ ಮಾಡುವಂಥ ghee ರೈಸು. ಒಲೆ ಮೇಲೆ ಕುಕ್ಕರ್ ಇಟ್ಟಿದ್ದೀನಿ, 2 ಸ್ಪೂನ್ ಎಣ್ಣೆ ಹಾಕಿದ್ದೀನಿ, 2 ಸ್ಪೂನ್ ಆಗೋಷ್ಟು ತುಪ್ಪ ಹಾಕೋಣ. ಈಗ ಗರಂ ಮಸಾಲೆಗೆ ನಾನು ಕಲ್ಲುವು, ಸ್ಟಾರ್ ಮೊಗ್ಗು, ಒಂದು ಏಲಕ್ಕಿ ಸಿಪ್ಪೆ, ಲವಂಗ, ಚಕ್ಕೆ ಇಷ್ಟು ಹಾಕ್ತೀನಿ. ಸ್ವಲ್ಪ ತುಪ್ಪ ಮತ್ತು ಎಣ್ಣೆಯಲ್ಲಿ ಫ್ರೈ ಮಾಡಲಿ. ಈಗ ಕರಿಬೇವು ಮತ್ತು ಪಲಾವ್ ಎಲೆ ಹಾಕೋಣ. ಜೊತೆಗೆ ನಾನು 2 ಈರುಳ್ಳಿ ಹಾಕಿದ್ದೀನಿ. ಖಾರಕ್ಕೆ ಹಸಿಮೆಣಸು. ಚೆನ್ನಾಗಿ ಫ್ರೈ ಆಗಬೇಕಿದು, ಅಂದರೆ ಹಸಿ ವಾಸನೆ ಹೋಗಬೇಕು ಈರುಳ್ಳಿದು. ಈಗ 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ. ಶುಂಠಿ ಬೆಳ್ಳುಳ್ಳಿ ಅದು ಅಷ್ಟೇ, ಸ್ವಲ್ಪ ಹಸಿ ವಾಸನೆ ಹೋಗಬೇಕು. ಈಗ ಒಂದು ಮುಷ್ಟಿಯಷ್ಟು ಪುದೀನ ಎಲೆ ಹಾಕೋಣ. ನಾನಿಲ್ಲಿ ಒಂದು 10 ಗೋಡಂಬಿಯನ್ನು ನೀರಲ್ಲಿ ನೆನೆಸಿಟ್ಕೊಂಡಿದ್ದೆ. ಈಗ ಇದನ್ನು ನೀರು ಸಮೇತ ನೈಸಾಗಿ ಪೇಸ್ಟ್ ಮಾಡೋಣ. ಪೇಸ್ಟ್ ಹಾಕೋಣ. ಇದು ಗೋಡಂಬಿ ಪೇಸ್ಟೆಲ್ಲ ಹಾಕಿದಾಗ ಇದರ ರುಚಿನೂ ವ್ಯತ್ಯಾಸ ಇರುತ್ತೆ. ತುಂಬ ಒಗ್ಗರಣೆ ಜೊತೆ ಫ್ರೈ ಮಾಡೋಣ. ಅರ್ಧ ಬೌಲಷ್ಟು ನಾನು ಸಿಹಿ ಮೊಸರು ಹಾಕ್ತೀನಿ. ರುಚಿಗಾಗಷ್ಟು ಉಪ್ಪು ಹಾಕೋಣ. ನಾನು 1 ಕಪ್ಪು ಅಕ್ಕಿ ತೆಗೆದಿಟ್ಕೊಂಡಿದ್ದೀನಿ, ತೊಳೆದು ಹಾಕ್ತೀನಿ. ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಯಾವ ಅಳತೆಯಲ್ಲಿ ಅಕ್ಕಿ ತೊಗೊಂಡಿದ್ದೆ ಅದರ 2 ಪಟ್ಟು ನೀರು ಹಾಕ್ತೀನಿ. ಯಾಕಂದರೆ ಮೊಸರು ಹಾಗೆ ಗೋಡಂಬಿ ಪೇಸ್ಟು ಎಲ್ಲ ಹಾಕಿರೋದ್ರಿಂದ ಇಷ್ಟು ನೀರು ಸಾಕಾಗುತ್ತೆ. ಒಂದ್ಸರಿ ಮಿಕ್ಸ್ ಮಾಡಿ ಈಗ ಕುದಿಯೋಕ್ಕೆ ಬಿಡೋಣ. ಈ ರೈಸು ಯಾವಾಗಲೂ ವೈಟ್ ಇರಬೇಕಲ್ವಾ, ಅದಕ್ಕೆ ನಾನು ಒಂದು ಟೊಮೊಟೊ ಹಣ್ಣನ್ನು ಹಾಕ್ತೀನಿ. ಅದು ಬಾದಾಮಿ ಟೊಮೊಟೊ. ಮುಂಚೆನೇ ಹಾಕಿಬಿಟ್ರೆ ಏನಾಗುತ್ತೆ, ಬಣ್ಣ ಚೇಂಜ್ ಆಗಿಬಿಡುತ್ತೆ. ಇದು ಲಾಸ್ಟಿಗೆ ಎಲ್ಲ ಹಾಕಾದ್ಮೇಲೆ ಟೊಮೊಟೊ ಹಣ್ಣನ್ನು ಹೆಚ್ಚಿ ಹಾಕಬೇಕು. ಹಿಂಗೆ ಮಿಕ್ಸ್ ಮಾಡೋಣ. ಈಗ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ವಿಷಲ್ ಕೊಡ್ಸೋಣ. ಈಗ ಕುಕ್ಕರ್ ಮುಚ್ಚಳ ತೆಗೆಯೋಣ. ಗಮ್ಮಂತ ಬರ್ತಾಯಿದೆ ghee ರೈಸ್. ಇದಕ್ಕೆ ನೋಡಿ ಯಾವುದೇ ಕೂರ್ಮ ಏನು ಬೇಡ, ಹಾಗೆ ತಿನ್ಬೋದು. ನೋಡಿ ಎಷ್ಟು ಉದುರುದ್ರಾಗಿ ಬಂದಿದೆ ಅಂತ. ಸುಲಭದಲ್ಲಿ ಮಾಡುವಂತಹ ghee ರೈಸ್ ಇದು. ಹೆಚ್ಚು ಖಾರನೂ ಇಲ್ಲ, ಹಾಗೆ ಗೋಡಂಬಿ ಎಲ್ಲ ಹಾಕಿರೋದ್ರಿಂದ ತುಂಬ ರುಚಿ. ನೋಡಿದ್ರಲ್ಲ ಸ್ಪೆಷಲಾಗಿ ಮಾಡೋ ghee ರೈಸ್ ಹೇಗೆ ಅಂತ. ನೀವು ಸಹ ಒಮ್ಮೆ ಟ್ರೈ ಮಾಡಿ ರುಚಿಯನ್ನು ಸವಿರಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.